ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ಕೇವಲ ಹತ್ತು ನಿಮಿಷದಲ್ಲಿ ರವೆ ಉಂಡೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ಮತ್ತು ಬೇಗನೂ ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ. ನೋಡಿ, ನಾನಿಲ್ಲೊಂದು ಫ್ರೈ ಪಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೇ ಒಂದು ಟೇಬಲ್ ಸ್ಪೂನಷ್ಟು, ಕಡಿಮೆ, ಅದಕ್ಕಿಂತ ಸ್ವಲ್ಪ ಕಡಿಮೆ ಅಷ್ಟು ಮೊದಲಿಗೆ ತುಪ್ಪ ಹಾಕಿ ಗೋಡಂಬಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗ್ತಿದ್ದ ಹಾಗೆ ಇದಕ್ಕೇ ದ್ರಾಕ್ಷಿ ಕೂಡ ಸೇರಿಸ್ಕೊಂಡು ನಾವು ಹುರ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಬಟ್ಲಷ್ಟು ಚಿಕ್ಕ ಬಟ್ಲಲ್ಲಿ ಮಾಡಿ ತೋರಿಸ್ತಾ ಇರೋದು ಇವತ್ತು. ನೋಡಿ, ಈ ರೀತಿ ಕೆಂಪಾಗಿದ ತಕ್ಷಣ ನಾವು ಇದನ್ನು ಮೊದಲಿಗೆ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಬಿಡೋಣ. ಅದೇ ಫ್ರೈ ಪ್ಯಾನ್ಗೆ ಇನ್ನೊಂದು ಸ್ವಲ್ಪ ತುಪ್ಪ ಆ್ಯಡ್ ಮಾಡಿಕೊಂಡು ನಾನು ರವೆನ ಸೇರಿಸ್ಕೊತಾ ಇದ್ದೀನಿ. ಒಂದು ಚಿಕ್ಕ ಬಟ್ಲು ತೊಗೊಂಡಿದ್ದೀನಿ, ಅಂದರೆ ಒಂದು ಒನ್ ಫಿಫ್ಟಿ ಗ್ರಾಮಷ್ಟು ಇದು ರವೆ ಇದೆ ಅಷ್ಟೇ, ಎಕ್ಸ್ ಜಾಸ್ತಿ ಏನಿಲ್ಲ. ಇದನ್ನು ಕೂಡ ಹುರ್ಕೋಬೇಕಾಗತ್ತೆ ನಾವು. ಇದು ಫ ಅಂದರೆ ಒಳ್ಳೆ ಘಮ ಬರುತ್ತೆ. ತುಂಬ ಅನ್ ನಾವು ನಾರ್ಮಲ್ ಉಪ್ಪಿಟ್ಟಿಗೆ ಯಾವ ರವೆ ಯೂಸ್ ಮಾಡ್ತೀವೋ ಅದೇ ರವೆನೇ ನಾನಿಲ್ಲಿ ಯೂಸ್ ಮಾಡ್ತಾ ಇರುವಂಥದ್ದು. ಹಾಗಾಗಿ ಸ್ವಲ್ಪ ಅದರಷ್ಟು ಹುರ್ಕೊಳ್ಳೋದು ಬೇಡ, ಸಿಹಿಯೋ ಥರ ಸ್ವಲ್ಪ ಬಣ್ಣ ಬರೋವರೆಗೂ ಹುರ್ಕೋಬೇಕಾಗತ್ತೆ, ಘಮ ಬರಬೇಕು. ಹಾಗಾಗಿ ನಾವು ಆದಷ್ಟು ಸಣ್ಣ ಉರಿನಲ್ಲೇ ಹುರ್ಕೊಂಡ್ರೆ ಇದು ಚೆನ್ನಾಗಿರತ್ತೆ. ಅದು ಸ್ಮೆಲ್ ಬರುತ್ತೆ, ಗೊತ್ತಾಗುತ್ತೆ, ಘಮ್ ಅಂತೇಳಿ ಒಂದು ವಾಸನೆ ಬರುತ್ತಲ್ಲ, ಅಲ್ಲಿವರೆಗೂ ನಾವು ರವೆನ ಹುರ್ಕೋಬೇಕಾಗತ್ತೆ. ತುಪ್ಪದಲ್ಲಿ ಹುರ್ಕೊಳ್ಳೋದ್ರಿಂದ ಇನ್ನೂ ಒಳ್ಳೆ ಪರಿಮಳನೂ ಕೂಡ ಇದರಲ್ಲಿ ಬರುತ್ತೆ. ನೋಡಿ, ಈ ರೀತಿ ನಿಧಾನಕ್ಕೆ ಹುರ್ಕೋಬೇಕಾಗತ್ತೆ. ನಾನು ಇದನ್ನು ಹುರಿದಿರೋ ರವೆನ ಎಲ್ಲೂ ಸ್ಕಿಪ್ ಮಾಡಿಲ್ಲ, ಹಾಗೇ ತೋರಿಸ್ತಾ ಇರೋದು. ತುಂಬ ಸ್ವಲ್ಪ ಒಂದು ಕಡಿಮೆ ಅಂದರೂ ಒಂದು ನಾಲ್ಕರಿಂದ ಐದು ನಿಮಿಷ ರವೆನಲ್ಲಿ ಹುರಿಯೋದ್ರಲ್ಲೇ ನಮಗೆ ಟೈಮ್ ಹಿಡಿಯುತ್ತೆ, ಅದು ಎಕ್ಸ್ಟ್ರಾ ಏನು ಹಿಡಿಯೋದಿಲ್ಲ ಇದರಲ್ಲಿ. ನೋಡಿ, ಈ ರೀತಿ ಹುರ್ಕೋಬೇಕಾಗತ್ತೆ. ಇಷ್ಟು ಹುರ್ಕೋಬೇಕು, ಒಂದು ಸ್ವಲ್ಪ ಬಣ್ಣ ಬದಲಾಗುತ್ತೆ. ಇದಕ್ಕೆ ನಾನು ಇವಾಗ ಸ್ಟವ್ ಆಫ್ ಮಾಡ್ಕೊಂಬಿಟ್ಟಿದ್ದೀನಿ. ಇದಕ್ಕೇ ಪುಡಿ ಮಾಡಿಟ್ಕೊಂಡಂತಹ ಸಕ್ಕರೆ ಪುಡಿನ ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಕೊಬ್ಬರಿನೂ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸಕ್ಕರೆ ಪುಡಿ ಮಾಡಬೇಕಾದ್ರೆ ಏಲಕ್ಕಿ ಕೂಡ ನಾನು ಸೇ ಜೊತೆಯಲ್ಲೇ ಸೇರಿಸಿ ಪುಡಿ ಮಾಡ್ಕೊಂಡಿರುವಂಥದ್ದು. ನೂರೈವತ್ತು ಗ್ರಾಮ್ ಸಕ್ಕರೆಗೆ ಅಂದರೆ ಒಂದು ಬಟ್ಲು ನಾನು ರವೆಗೆ ಒಂದು ಬಟ್ಲು ಸಕ್ಕರೆನೇ ತೊಗೊಂಡಿದ್ದೀನಿ. ರುಚಿ ಈಕ್ವಲಾಗಿ ತೊಗೊಂಡಿದ್ದೀನಿ, ರುಚಿ ಚೆನ್ನಾಗಿರುತ್ತೆ ಅಂತ ಹೇಳಿ. ಕೊಬ್ಬರಿ ಹಾಕಿದಾಗ ಸ್ವಲ್ಪ ಸಿಹಿ ಕಡಿಮೆ ಆಗಬಹುದು, ಹಾಗಾಗಿ ರವೆ ಮತ್ತು ಸಕ್ಕರೆ ಒಂದೇ ಪ್ರಮಾಣದಲ್ಲೇ ತೊಗೊಂಡಿರೋದು. ನೋಡಿ, ಇವಾಗ ನಾನು ಇದು ಸಕ್ಕರೆ ಪುಡಿ ಮತ್ತು ಕೊಬ್ಬರಿ ಹಾಕಿರೋದ್ರಿಂದ ರವೆಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತೆ ಹೇಳ್ತಾ ಇದ್ದೀನಿ, ಸಕ್ಕರೆ ಪುಡಿ ಹಾಕಬೇಕಾದ್ರೆ ಸ್ಟೌವ್ನ ಆಫ್ ಮಾಡಿನೇ ನಾವು ಸಕ್ಕರೆ ಪುಡಿನ ಹಸಿಲಿ ಸೇರಿಸ್ಕೋಬೇಕು. ನೋಡಿ, ಈ ರೀತಿ ನಾವು ಸೇರಿಸ್ಕೋಬೇಕಾಗತ್ತೆ. ಈ ರೀತಿ ಫುಲ್ಲು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಆದರೆ ಸಾಕು. ನೋಡಿ, ಇಷ್ಟು ಆದರೆ ಸಾಕು. ಇವಾಗ ಇದನ್ನು ಒಂದು ಜಾರ್ಗೆ ಹಾಕಿ ನಾವು ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಅಂದರೆ ತುಂಬ ತರಿ ತ ಸಾಫ್ಟ್ ಆಗಲ್ಲ, ಒಂದು ಮೀಡಿಯಮ್ಗೆ ಪೌಡ್ರ್ ಮಾಡಿ ಇಟ್ಕೋಬೇಕಾಗತ್ತೆ. ಅದನ್ನು ನಾನಿಲ್ಲಿ ಈ ತಟ್ಟೆಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಬರುತ್ತೆ ಮಿಕ್ಸ್ ಆದಮೇಲೆ. ರವೆ, ಸಕ್ಕರೆ ಪುಡಿ, ಕೊಬ್ಬರಿ ಎಲ್ಲನೂ ಮಿಕ್ಸ್ ಮಾಡಾದಮೇಲೆ ಒಂದು ಸರಿ ನಾವು ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಟೇಸ್ಟು ಬರುತ್ತೆ.
ಮತ್ತು ಚೆನ್ನಾಗೂ ಇರುತ್ತೆ, ದಪ್ಪ ದಪ್ಪ ಅಂತ ಅನಿಸೋದಿಲ್ಲ ಯಾರಿಗೂ, ಅಷ್ಟು ಗೊತ್ತಾಗೋದೂ ಇಲ್ಲ. ನಾವು ಪಾಕ ತೆಗೆದು ಹೇಗೆ ಮಾಡ್ತೀವಲ್ಲ ಅದೇ ರೀತಿಯೇ ಬರುತ್ತೆ ನೋಡಿ. ನಾನು ಹಾಲೇ ಹಾಕಿಲ್ಲ, ಉಂಡೆ ಕಟ್ಬೋದು, ಅಷ್ಟು ಚೆನ್ನಾಗಿದೆ. ಇವಾಗ ಇದಕ್ಕೇ ನಾವು ಮೊದಲೇ ಕರೆದಿಟ್ಟುಕೊಂಡಂತಹ ದ್ರಾಕ್ಷಿ ಗೋಡಂಬಿನೂ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮೊದಲೇ ಕಾಯಿಸಿ ಇಟ್ಕೊಂಡಿದ್ದೆ ಹಾಲು ಕೂಡ ಇಲ್ಲಿ ಸೇರಿಸ್ಕೊತೀನಿ. ಇಲ್ಲಿ ತುಪ್ಪ ಹಾಕಿ ಚೆನ್ನಾಗಿ ಹುರಿದಿರೋದ್ರಿಂದ, ರವೆನ ನಾವು ಪೌಡ್ರು ಮಾಡ್ಕೊಂಡಿರೋದ್ರಿಂದ ಹಾಲು ಎಕ್ಸ್ಟ್ರಾ ತೊಗೊಳ್ಳಲ್ಲ, ಇಲ್ಲಿ ತುಂಬ ತೊಗೊಳ್ಳಲ್ಲ. ಈಗ ಆಲ್ರೆಡಿ ಇದು ಹ ರವೆ ಬೆಂದಂಗೆ ಆಗೋಗಿರುತ್ತೆ, ಸಾಫ್ಟ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ನೋಡಿಕೊಂಡು ಹಾಲನ್ನ ಸ್ವಲ್ಪ ಸ್ವಲ್ಪನೇ ಬಳಸ್ಕೊಂಡು ಉಂಡೆನ ನಾವಿಲ್ಲಿ ಕಟ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಬಟ್ಲಷ್ಟು, ಈಗ ನಾನೇನು ತೋರಿಸಿದ್ನೋ ಆ ಬಟ್ಲು ಸಂಪೂರ್ಣ ಹಾಲನ್ನ ಇಲ್ಲಿ ಬಳಸಿರುವಂಥದ್ದು. ಒಟ್ಟಿಗೆ ನಾನು ಸೇರಿಸಿಲ್ಲ, ಮೊದಲಿಗೆ ಸ್ವಲ್ಪ ಹಾಕಿ ಎಲ್ಲ ರವೆನೂ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ಹಾಲನ್ನ ಹಾಕಿ ಕಲಸಿ ಇಟ್ಕೊಂಡಿದ್ದು. ಸ್ವಲ್ಪ ಹಾಲು ಜಾಸ್ತಿ ಆದ್ರೂ ಉಂಡೆ ಕಟ್ಟೋಕ್ಕಾಗಲ್ಲ, ಒಡೆದೋಗುತ್ತೆ. ಒಂದು ಮೀಡಿಯಮಾಗಿ ನೋಡಿಕೊಂಡು ನಾವು ಇಲ್ಲಿ ಉಂಡೆ ಕಟ್ಕೋಬೇಕಾಗತ್ತೆ. ನೋಡಿದ್ರಲ್ಲ, ತುಂಬ ಸಿಂಪಲ್ಲಾಗಿ ಮಾಡುವಂಥ ರವೆ ಉಂಡೆನ ಕೇವಲ ಹತ್ತು ನಿಮಿಷದಲ್ಲಿ ನಾವು ಮಾಡ್ಕೋಬೋದು. ಸಾಫ್ಟ್ ಆದಂಥ ರವೆ ಉಂಡೆ. ಸೊ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರೆಲ್ಲ ಇಲ್ಲಿವರೆಗೂ ವೀಡಿಯೋ ನೋಡಿದ್ರೋ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ನೋಡಿ, ತುಂಬ ಸಾಫ್ಟಾಗಿರುವಂಥ ರವೆ ಉಂಡೆ ರೆಡಿಯಾಗಿದೆ. ಸೊ ನೀವು ಟ್ರೈ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ ಫ್ರೆಂಡ್ಸ್.